ಕಾಯಿಲೆ ಏನೋ ವಾಮಿಟಿಂಗು, ಗ್ಯಾಸ್ಟ್ರೈಟು ಅವೆಲ್ಲ ಇತ್ತು. ಸೊ ಅವೆಲ್ಲವನ್ನ ಮುಚ್ಚಿಟ್ಟು ನಮಗೆ ಮದುವೆ ಮಾಡಿದ್ರು ಅನ್ನುವಂಥದ್ದನ್ನ ಆರೋಪ ಮಾಡ್ತಾ ಇದ್ರಂತ.
Not at all, not at all true. Uh, we have all the medical reports, and uh, me being a doctor and her sister, I can say that she was perfectly fine. There was no health issues whatsoever.
ಆದ್ರೆ ಇದು ನಿಜಕ್ಕೂ, ಯಾಕಂದ್ರೆ ಇದೊಂದು ಸ್ವಲ್ಪ ಆಘಾತ. ಯಾಕಂದ್ರೆ ಎಫ್ ಎಸ್ ಎಲ್ report ಅಥವಾ ನೀವು ಅವತ್ತು ಪೋಸ್ಟ್ ಮಾರ್ಟಮ್ ಮಾಡಿರ್ಲಿಲ್ಲ ಅಂದಿದ್ರೆ ಇದು ನೋಡಿ ಸುಮ್ಮನೆ ಅದೊಂದು ಕೊಲೆ ಆಗಿ ಗೊತ್ತೇ ಆಗ್ತಾ ಇರ್ಲಿಲ್ಲ ಇವ್ರ ಬಗ್ಗೆ.
ಹೌದು ಹೌದು ನಮಗೆ ಅವನು ಎಫ್ ಇದು ಪೋಸ್ಟ್ಮಾರ್ಟಮ್ ಮಾಡಿಸಿರ್ಲಿಲ್ಲ ಅಂದ್ರೆ ಈ ನಿಜ ಯಾವತ್ತೂ ಆಚೆ ಬರ್ತಿರ್ಲಿಲ್ಲ. ಆ, ನಾವು ಯಾವತ್ತಿಗೂ ಅವನು ಅಮಾಯಕ ಅನ್ಕೊಂಡೇ ಇರ್ತಾ ಇದ್ವಿ ಇವತ್ತಿಗೂ. ಸೊ ಇದು ಮಾಡಿಸೋದಕ್ಕೆ ಬೆಳಕಿಗೆ ಬಂದಿದೆ.
ತಂದೆ ತಾಯಿ ಈ ಹೋಲ್ ಫ್ಯಾಮಿಲಿಗೆ ಅವನು ಚೀಟ್ ಮಾಡ್ಬಿಟ್ಟ ಪಾಪ.
ಹೌದು, ನಮ್ಮ ತಂದೆ ತಾಯಿಗಂತೂ ಅವನು ಹೆಂಗ್ ನಂಬ್ಸಿದ ಅಂದ್ರೆ ಮಗ ಥರ, ಮನೇಲಿರೋ ಮಗ ಥರ. Because ಅವರು ಗುಂಜೂರಲ್ಲಿ ಇರ್ತಾ ಇದ್ದಿದ್ದು. ಸೊ ಹತ್ರ ಅಂದ್ಬಿಟ್ಟು ಅವಾಗ ಅವಾಗ ಬರೋದು ಎಲ್ಲ ಮಾಡ್ಕೊಡ್ತಾ ಇದ್ರು. ಆ, ನಮ್ಮ ಅಮ್ಮ ಅಂತೂ ಅವ್ನ ಮಗ ಥರನೇ ಟ್ರೀಟ್ ಮಾಡ್ತಾ ಇದ್ರು. ಅಂದ್ರೆ ಇವಾಗ ನನ್ನ ತಂಗಿ ಕೆಲ್ಸಕ್ಕೆ ಹೋಗ್ತಾರೋ ಇಲ್ವೋ, ಅವ್ನ ಕೆಲ್ಸಕ್ಕೆ ಹೋಗ್ತಾನೆ ಅಂದ್ರೆ ಬೆಳಗ್ಗೆನೆ ಎದ್ದು ಅಡ್ಗೆ ಮಾಡಿ ಅವ್ನ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ತಾ ಇದ್ರು. ಮತ್ತೆ ಅವ್ನು ಬಂದಾಗ ಅವ್ನಿಗಿಷ್ಟ ಏನ್ ಇಷ್ಟ ಅಡ್ಗೆ ಮಾಡಿ ಇದೆಲ್ಲ ಮಾಡ್ತಾ ಇದ್ರು. ಸೊ ಸ್ವಂತ ಮಗನ್ಗಿಂತ ಜಾಸ್ತಿನೇ ನೋಡ್ಕೊಂಡಿದ್ದಾರೆ. Because ನಾವಿಬ್ರು ಹೆಣ್ಮಕ್ಳು, ಸೊ ಮಗನ್ ಥರನೇ ಟ್ರೀಟ್ ಮಾಡಿದ್ದಾರೆ ಅವನ್ನ.
ಓಕೆ.
ಸೊ ಅವ್ರಿಗಂತೂ ಇದು ಇನ್ನೂ ಆಘಾತ, because ಮಗ ಥರ ಇದ್ದವನು ಈ ಥರ ಮಾಡ್ತಾನೆ ಅಂತ ಅವ್ರು ಅನ್ಕೊಂಡಿರೋದಕ್ಕೆ ಚಾನ್ಸೇ ಇಲ್ಲ. ಅದೊಂದು.
ಎಷ್ಟು ನೋವಿದೆ ಮೇಡಮ್, ಯಾಕಂದ್ರೆ ಕೊನೆಯದಾಗಿ ಎಷ್ಟು ನೋವಿದೆ, ಒಬ್ಬ ವೈದ್ಯೆ, ನಿಮ್ಮ ಸಹೋದರಿ ಈ ರೀತಿಯಾಗಿ ಕಳ್ಕೊಂಡಿದ್ದೀರಾ.
ಆ್ಯಂಡ್ ಆ್ಯಂಡ್ ಇಂಪಾರ್ಟೆಂಟ್ ಏನಂದ್ರೆ she was a very, ಅವಳಿಗೆ ಆಸ್ಪಿರೇಷನ್ಸ್ ಅನ್ನೋದು ತುಂಬ ಇತ್ತು. ಅಂದರೆ ಎಷ್ಟೆಲ್ಲ ಓದಿ ನಾನು ಸಮಾಜಕ್ಕೆ ಸೇವೆ ಮಾಡಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, like I have to do something for this country ಅಂತ ಅವಳಿಗೆ ತುಂಬಾ ಆಸೆ ಇತ್ತು. ಅದನ್ನು ನಾನು ಸಹ ಕೂಡ ಹೇಳ್ಕೊಂಡಿದ್ದಾರೆ. ಬಡವ್ರಿಗೆ ಈ ಥರ ಫ್ರೀ ಸೋಷಲ್ ಸರ್ವಿಸ್ ಮಾಡಬೇಕು, ಆಮೇಲೆ ಫ್ರೀ ಕ್ಯಾಂಪ್ಸ್ ಮಾಡಬೇಕು. She was like very aspirous. So we have lost a gem ಅಂತ ಹೇಳಬೇಕು.
ಅಂಡ್ ನಿಮ್ಮ ತಂದೆ ಮಾತಾಡ್ತಾ ಹೇಳ್ತಾ ಇದ್ರು, ಅವರ ಮನೆ ಇದ್ದಂಥ ಮನೆಯನ್ನ ನಾನು ದಾನ ಮಾಡ್ತೀನಿ ಅಂತೇಳಿ ಹೇಳ್ತಾ ಇದ್ದಿದ್ದಾರೆ.
ಹೌದು, ಕೊಟ್ಬಿಟ್ರು ಕೊಟ್ಬಿಟ್ರು ಅವರು. ಅಂದ್ರೆ ಇಸ್ಕಾನ್ಗೆ ಕೊಟ್ಟಿದ್ದಾರೆ ಇವಾಗ. ಆ ದುಃಖ ನಾವಂತೂ ಅಲ್ಲಿರಕ್ ಆಗ್ಲಿಲ್ಲ.
Okay
ಮೂರನೇ ದಿನಾನೇ ನಾವು ಆಚೆ ಬಂದ್ಬಿಟ್ವಿ, because ಆ ಮೆಮರೀಸ್ ಎಲ್ಲ ನಮ್ಗೆ ತಡ್ಕೊಳಕ್ ಆಗಿಲ್ಲ. ಅದಕ್ಕೆ ದೇವ್ರಿಗೆ ಅಂತ ಅದು ಕೊಟ್ಟಿದ್ದೀವಿ ಇವಾಗ.
okay thank you madam.
Thank you.
Yes, ಇದೊಂದು ಪ್ರೀ ಪ್ಲಾನ್ಡ್ ಕೊಲೆ ಆಗಿರುವಂಥದ್ದು. ತನ್ನ ಸಹೋದರಿ ತುಂಬಾ ಟ್ಯಾಲೆಂಟೆಡ್, ಒಳ್ಳೆಯ ವೈದ್ಯೆ, ಸಮಾಜಕ್ಕೆ ಏನಾದರೂ ಒಂದು ಸೇವೆ ಸಲ್ಲಿಸಬೇಕಂತ ಆಸೆ ಹೊತ್ಕೊಂಡಿದ್ದಂಥವ್ರು. ಯಾವುದೇ ರೀತಿಯಂತ ಕಾಯಿಲೆ ಕೂಡ ಅವರಿಗೆ ಇರಲಿಲ್ಲ. ಬೇರೆಯೊಬ್ಬಳ ಜೊತೆಗೆ ಒಂದು ಅನೈತಿಕ ಸಂಬಂಧ ಇದ್ರೂ ಇರಬಹುದು ಅಂತಕ್ಕಂಥ ಆರೋಪ. ಆ ಹಿನ್ನೆಲೆಯಲ್ಲಿ ಇವರಿಗೆ ಒಂದು anesthesia ಇಂಜೆಕ್ಟ್ ಮಾಡಿ ಕೊಲೆ ಮಾಡಿದ್ದಾರೆ ಅಂತಕ್ಕಂಥ ಆರೋಪವನ್ನ ಅವರ ಸಹೋದರಿ ನಿಖಿತಾ, ಡಾಕ್ಟರ್ ನಿಖಿತಾ ಅವರು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಾಲಿ ಜೊತೆ ವಿಕಾಸ್, ಟಿವಿ ನೈನ್, ಬೆಂಗಳೂರು.